Hello friends, welcome to my channel. ಇವತ್ತು ನಾವು ಪ್ರನೌನ್ನ ಉಪಯೋಗಿಸಿ ಹೇಗೆ ವಾಕ್ಯ ಮಾಡಿ ದಿನಬಳಕೆ ಮಾಡ್ಬೋದು ಅಂತ ಹೇಳ್ತೀನಿ. ನಾನು ಮೊದಲನೇ ವಿಡಿಯೋದಲ್ಲಿ ಪ್ರನೌನ್ ಬಗ್ಗೆ ಹೇಳಿದ್ದೀನಿ. ನಾನಿಲ್ಲಿ ಒಂದು ಪ್ರನೌನಿಗೆ ಎರಡು ಉದಾಹರಣೆ ಕೊಟ್ಟು ಹೇಳ್ತಾ ಇದ್ದೀನಿ. ಮೊದಲಿಗೆ I go to bed, ನಾನು ಮಲಗಲು ಹೋಗುವೆ. I go to bed, ನಾನು ಮಲಗಲು ಹೋಗುವೆ. I want to eat, ನಾನು ತಿನ್ನಬೇಕು. I want to eat, ನಾನು ತಿನ್ನಬೇಕು. Next, you come tomorrow, ನೀನು ನಾಳೆ ಬಾ. You come tomorrow, ನೀನು ನಾಳೆ ಬಾ. You study now, ನೀನು ಈಗ ಓದು. You study now, ನೀನು ಈಗ ಓದು. We drink water, ನಾವು ನೀರು ಕುಡಿಯುತ್ತೇವೆ. We drink water, ನಾವು ನೀರು ಕುಡಿಯುತ್ತೇವೆ. We go to play, ನಾವು ಆಡಲು ಹೋಗುತ್ತೇವೆ. We go to play, ನಾವು ಆಡಲು ಹೋಗುತ್ತೇವೆ. He is smart, ಅವನು ಬುದ್ಧಿವಂತ. He is smart, ಅವನು ಬುದ್ಧಿವಂತ. He is a doctor, ಅವರು ವೈದ್ಯರು. He is a doctor, ಅವರು ವೈದ್ಯರು. She is a mother, ಅವರು ತಾಯಿ. She is a mother, ಅವರು ತಾಯಿ. She dances well, ಅವಳು ಚೆನ್ನಾಗಿ ನೃತ್ಯ ಮಾಡುತ್ತಾಳೆ. She dances well, ಅವಳು ಚೆನ್ನಾಗಿ ನೃತ್ಯ ಮಾಡುತ್ತಾಳೆ. They go today, ಅವರು ಇವತ್ತು ಹೋಗುತ್ತಾರೆ. They go today, ಅವರು ಇವತ್ತು ಹೋಗುತ್ತಾರೆ. They sit together, ಅವರು ಒಟ್ಟಿಗೆ ಕುಳಿತುಕೊಳ್ಳುತ್ತಾರೆ. They sit together, ಅವರು ಒಟ್ಟಿಗೆ ಕುಳಿತುಕೊಳ್ಳುತ್ತಾರೆ. It climbs tree, ಅದು ಮರವನ್ನು ಏರುತ್ತದೆ. It climbs tree, ಅದು ಮರವನ್ನು ಏರುತ್ತದೆ. It flies in the sky, ಅದು ಆಕಾಶದಲ್ಲಿ ಹಾರುತ್ತದೆ. It flies in the sky, ಅದು ಆಕಾಶದಲ್ಲಿ ಹಾರುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.